Ladies and gentleman, novemberkranthi ಅಂತ ಏನು ಕಾಂಗ್ರೆಸ್ನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು. ಆ ಬಾಂಬ್ ಅದು ಬಾಂಬ್ ಅಲ್ಲ, ಅದೊಂದು ಟುಸ್ ಪಟಾಕಿ ಅನ್ನೋ ಥರವಂಥ ವಾತಾವರಣ ನಿರ್ಮಾಣ ಆಗಿದೆ. ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರ ಸದ್ಯಕ್ಕಿಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಸದ್ಯಕ್ಕಿಲ್ಲ. ಮುಖ್ಯಮಂತ್ರಿಯವರೇ ಕಂಟಿನ್ಯೂ ಮಾಡ್ತಾರೆ ಅಷ್ಟೇ. ಯಾಕೆ ಸಚಿವ ಸಂಪುಟದ ಪುನಾರಚನೆಯು ಸದ್ಯಕ್ಕಿಲ್ಲ. ಏನು ಯಥಾಸ್ಥಿತಿ ಇದೆ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಸ್ಪಷ್ಟವಾದ ಮೆಸೇಜ್ ಕಾಂಗ್ರೆಸ್ ಹೈಕಮಾಂಡ್ನಿಂದ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ತಲುಪಿದೆ. ಎಸ್ ವೀಕ್ಷಕರೇ, ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ, ಸಂಪುಟ ಸಂಕಟ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಗುಮ್ಮ ಏನು ಮಾತುಗಳು ಕೇಳಿ ಬರ್ತಾ ಇದ್ವು, ಆ ಮಾತುಗಳಿಗೆ ಫುಲ್ ಸ್ಟಾಪ್ ಇಡುವಂತಹ ಮೆಸೇಜ್ ದಿಲ್ಲಿ ಹೈಕಮಾಂಡ್ನಿಂದ ರಾಜ್ಯ ನಾಯಕರಿಗೆ ತಲುಪಿದೆ ಅನ್ನುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಇವತ್ತು ನಾನು ನಿಮ್ಮ ಎದುರಿಗೆ ಇಡ್ತಾ ಇದ್ದೀನಿ. ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರ ಸದ್ಯಕ್ಕಿಲ್ಲ. ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರಬೇಕು, ನಂತರ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅಧಿಕಾರ ವಹಿಸಬೇಕು ಅನ್ನುವಂತಹ ಯಾವುದೇ ಒಪ್ಪಂದದ ಬಗ್ಗೆ ಯಾವುದೇ ರೀತಿಯ ಮಾತುಗಳು ಈಗ ಇಲ್ಲ. ಎಲ್ಲವೂ ಮುಗಿದು ಹೋದಂತಹ ಅಧ್ಯಾಯ. ಯಾವುದೇ ರೀತಿಯ ಬದಲಾವಣೆಗೆ ಹೈಕಮಾಂಡ್ ತಯಾರಿಲ್ಲ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ. ಅಹಿಂದ ನಾಯಕ, ಕರ್ನಾಟಕದಲ್ಲಿರುವ ಏಕೈಕ ಅಹಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವಂತಹ ಧೈರ್ಯವನ್ನ ಹೈಕಮಾಂಡ್ ಮಾಡಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ. ಹಾಗೇನಾದ್ರೂ ಮುಖ್ಯಮಂತ್ರಿ ಬದಲಾವಣೆಯಾದರೆ ರಾಜಕೀಯ ಸ್ಥಿತ್ಯಂತರಗಳಾಗಬಹುದು, ರಾಜಕೀಯ ಧ್ರುವೀಕರಣಕ್ಕೆ ನಾಂದಿ ಹಾಡಬಹುದು. ಕಾಂಗ್ರೆಸ್ಗೆ ಈಗಿರುವಂತಹ ವಾತಾವರಣ ಅಷ್ಟು ಪಾಸಿಟಿವ್ ವಾತಾವರಣ ಮುಂದೆ ಇರಲಿಕ್ಕಿಲ್ಲ. ಹಾಗಾಗಿ ಮುಖ್ಯಮಂತ್ರಿ ಬದಲಾವಣೆ ಅನ್ನುವ ಹುತ್ತಕ್ಕೆ ಕೈ ಹಾಕದೇ ಇರಲು ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡಿದ್ದಾರೆ. ಯಥಾಸ್ಥಿತಿಯನ್ನ ಮುಂದುವರಿಸಬೇಕು ಅನ್ನುವಂತಹ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಂತಿದೆ.
ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಏನು ನಾಯಕತ್ವ ಬದಲಾವಣೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಏನು ಕ್ರಾಂತಿಗಳು, ಕ್ರಾಂತಿಗಳ ಮೇಲೆ ಕ್ರಾಂತಿಗಳು ನಡೀತಾ ಇದ್ವು. ಅದೀಗ ಸಂಕ್ರಾಂತಿಯ ಸಮಯಕ್ಕೆ ನೋಡೋಣ ಅನ್ನುವಂತಹ ಮಾತುಗಳು ಹೈಕಮಾಂಡ್ನಿಂದ ಕೇಳಿ ಬಂದಿವೆ ಅನ್ನುವಂಥ ಮಾತುಗಳೇನು ಕೇಳಿ ಬರ್ತಾ ಇತ್ತು. ಇದೆಲ್ಲದಕ್ಕೂ ವ್ಯತಿರಿಕ್ತವಾದಂತಹ ಸುದ್ದಿಯೊಂದು ದಿಲ್ಲಿಯಿಂದ ಬಂದಿದೆ. ದಿಲ್ಲಿಯ ಮೂಲಗಳನ್ನು ನಂಬೋದಾದ್ರೆ ಸದ್ಯಕ್ಕೆ ಹೈಕಮಾಂಡ್ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಿಕ್ಕೆ, ಕರ್ನಾಟಕ ಸರ್ಕಾರದ ವಿಚಾರವಾಗಿ, ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿ ಇಲ್ಲ. ಈಗಿರುವ ಸ್ಥಿತಿಯೇ ಮುಂದುವರಿಯಲಿ, ನೋಡೋಣ ಯಾವ ರೀತಿಯ ಬದಲಾವಣೆಯ ಮುಂದೆ ನೋಡೋಣ, ಆರು ತಿಂಗಳು ಕಳೀಲಿ, ಆರು ತಿಂಗಳ ನಂತರ ನೋಡೋಣ. ಈಗ ಯಾವುದೇ ಬದಲಾವಣೆ ಬೇಡ, ಮುಖ್ಯಮಂತ್ರಿ ಬದಲಾವಣೆಯಂತೂ ಬೇಡವೇ ಬೇಡ. ಕೆ ಪಿ ಸಿ ಸಿ ಅಧ್ಯಕ್ಷರು ಅವರೇ ಇರಲಿ, ಡಿ ಕೆ ಶಿವಕುಮಾರ್ ಅವರೇ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮುಂದುವರಿಲಿ. ಅಲ್ಲದೆ ಸಚಿವ ಸಂಪುಟ ಪುನಾರಚನೆಯ ಬಗ್ಗೆ ಮುಖ್ಯಮಂತ್ರಿಗಳೇನು ಕೇಳ್ತಾ ಇದ್ರು ಹೈಕಮಾಂಡ್ಗೆ, ಅದು ಕೂಡ ಸದ್ಯಕ್ಕೆ ಬೇಡ, ಇರುವ ಸಚಿವರೇ ಮುಂದುವರಿಲಿ. ಅವ್ರು ಒಳ್ಳೆ ಕೆಲಸ ಮಾಡ್ತಾರೋ ಮಾಡ್ತಾ ಇಲ್ವೋ, ಅಥವಾ ಬೇರೆ ಬೇರೆ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೋ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೋ, ಇಲಾಖೆಯನ್ನ ಸಮರ್ಥವಾಗಿ ನಡೆಸ್ತಾ ಇಲ್ವೋ, ಓಕೆ, ಯಾವುದಕ್ಕೂ ಈಗ ಸರ್ಜರಿ ಬೇಡ, ಯಾವುದಕ್ಕೂ ಕತ್ರಿ ಹಾಕೋದು ಬೇಡ. ಒಂದೇನಾದರೂ ಸರ್ಜರಿಯನ್ನ ಪ್ರಾರಂಭ ಮಾಡಿದರೆ ಅದು ಬೇರೆಯ ರೀತಿ ಬೃಹದಾಕಾರದ ರೋಗವಾಗಿ ಬೆಳೆಯುವ ಸಾಧ್ಯತೆ ಕರ್ನಾಟಕದಲ್ಲಿದೆ. ಹಾಗಾಗಿ ಯಾವುದೇ ರೀತಿಯ ರಿಸ್ಕನ್ನು ಈಗ ತೆಗೆದುಕೊಳ್ಳೋದು ಬೇಡ. ಬಿಹಾರ ಎಲೆಕ್ಷನ್ ಮುಗೀತು, ಬಿಹಾರ ಮತದಾನ ಪ್ರಕ್ರಿಯೆ ಮುಗಿದ ಮೇಲೆ ಕೌಂಟಿಂಗ್ ಆಗಲಿ, ಅಲ್ಲಿ ಯಾವ ರೀತಿಯ ಸರ್ಕಾರ ರಚನೆ ಆಗುತ್ತೆ ನೋಡೋಣ. ಕಾಂಗ್ರೆಸ್ ಸಹಿತ ಸರ್ಕಾರ ರಚನೆ ಆಗುತ್ತಾ, ಕಾಂಗ್ರೆಸ್ಸನ್ನು ಹೊರಗಿಟ್ಟು ಸರ್ಕಾರ ರಚನೆ ಆಗುತ್ತೋ ಅದ್ರ ಬಗ್ಗೆನೂ ಕಾದು ನೋಡಬೇಕಿದೆ. ಬಿಹಾರದಲ್ಲಿ ಕಾಂಗ್ರೆಸ್ ಇರುವಂಥ ಸರ್ಕಾರ ಬಂದರೆ ಒಂದು ರೀತಿಯ ಬೆಳವಣಿಗೆಗಳಾಗುತ್ತೆ. ಕಾಂಗ್ರೆಸ್ಸನ್ನು ಹೊರಗಿಟ್ಟು ಕಾಂಗ್ರೆಸ್ ಕಳಪೆ ಸಾಧನೆ ಮಾಡಿದರೆ ಬಂದಂಥ ಬೇರೆ ಸರ್ಕಾರ ಬಂದರೆ ಅದು ಬೇರೆ ರೀತಿಯ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ರಾಜ್ಯದಲ್ಲಿ ಯಾವುದೇ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ, ಯಾವುದೇ ರೀತಿಯ ಬದಲಾವಣೆಗೆ ಅವಕಾಶ ನೀಡಲಿಕ್ಕೆ ಹೈಕಮಾಂಡ್ಗೆ ಮನಸ್ಸು ಒಪ್ತಾ ಇಲ್ಲ, ಆ ಧೈರ್ಯ ಮಾಡ್ತಾ ಇಲ್ಲ ಹೈಕಮಾಂಡ್. ಈ ಎಲ್ಲ ಪ್ರಕ್ರಿಯೆಗಳು ಮುಗಿಲಿ, ಕಳೀಲಿ ಇನ್ನೊಂದು ನಾಲ್ಕಾರು ತಿಂಗಳು, ನಾಲ್ಕಾರು ತಿಂಗಳುಗಳ ನಂತರ ಯಾವ ರೀತಿಯ ತೀರ್ಮಾನ ತೆಗೆದುಕೊಳ್ಳಿಕ್ಕಾಗುತ್ತೋ ಆಗಿನ ರಾಜಕೀಯ ಸಂದರ್ಭಕ್ಕೆ ಅನುಗುಣವಾಗಿ, ಕಾಂಗ್ರೆಸ್ನ ಮುಂದಿನ ರಾಜಕೀಯ ಹೆಜ್ಜೆಗಳಿಗೆ ಅನುಗುಣವಾಗಿ ತೀರ್ಮಾನಗಳನ್ನು ತೆಗೆದುಕೊಂಡ್ರೆ ಆಯಿತು, ಈಗ ಸದ್ಯಕ್ಕೆ ಬೇಡ, ಜೇನುಗೂಡಿಗೆ ಕೈ ಹಾಕೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಂಗಿದೆ ಅಂತವೇ ದಿಲ್ಲಿ ಮೂಲಗಳು. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.